Hi hello my dear viewers, ನಾನು ನಿಮ್ಮ A one resource for educate ಚಾನಲ್ನ ವತಿಯಿಂದ ನಿಮಗೆಲ್ಲ ಆತ್ಮೀಯವಾದಂಥ ಒಂದು ಸ್ವಾಗತವನ್ನು ಕೋರ್ತಾ, ಆ, ಸ್ನೇಹಿತರೆ, ಇದು ಎರಡು ಸ ಅಂದರೆ ಹದಿಮೂರು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಕೆ ಇನವರು ಮಾಡಿರ್ತಕ್ಕಂತಹ F D A A ಪರೀಕ್ಷೆಯ ಆ, ಪ್ರಶ್ನೆ ಪತ್ರಿಕೆ ಒಂದು, ಅದರ ಅದರಲ್ಲಿ ಜಿ ಕೆ ಜಿ ಕೆನಲ್ಲಿ ಬಂದಿರತಕ್ಕಂತಹ ಮೆಂಟಲ್ ಎಬಿಲಿಟಿ ಕ್ವಶನ್ಸ್ಗಳು ಹೇಗಿತ್ತು ಮತ್ತು ಅವುಗಳನ್ನು ಹೇಗೆ ಬಿಡಿಸಬೇಕು ಅನ್ನೋದನ್ನು ನಾನು ಈ ಒಂದು ತರಗತಿಯಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಆ, ಬನ್ನಿ ಸ್ನೇಹಿತರೆ, ಆ ಒಂದು ಕ್ವಶನ್ಸ್ಗಳು ಹೇಗಿತ್ತು ಅಂತೇಳಿ ನೋಡೋಣ.
ಮೊದಲನೇ ಕ್ವಶನ್ ಹೇಗಿದೆ? One plus one by one one plus by one minus two by ತ್ರೀಯನ್ನು ಸರಳೀಕರಿಸಿದಾಗ ಬರುವ ಫಲಿತಾಂಶವು ಅಂತೇಳಿ ನಾಲ್ಕು ಆಪ್ಷನ್ಗಳನ್ನು ಕೊಡಲಾಗಿದೆ. ಸ್ನೇಹಿತರೆ, ನಾನು ಇಲ್ಲಿರ್ತಕ್ಕಂಥ ಡಿನೋಮಿನೇಟರಿಂದ ನ್ಯೂಮರೇಟರನ್ನು ನಾನು ಮೊದಲು ಮೈನಸ್ ಮಾಡ್ಕೊಳ್ತೀನಿ. ಸೊ ಬರುವಂತಹ ಆನ್ಸರ್ ಎಷ್ಟಾಗಿರುತ್ತೆ? ಒನ್ ಆಗಿರುತ್ತೆ. ಸೊ ಈ ಒನ್ಗೆ ಮತ್ತೆ ಅಗೈನ್ ತ್ರೀಯನ್ನು ಆ್ಯಡ್ ಮಾಡಿದ್ರೆ ನಮಗೆ ಫೋರ್ ಬರುತ್ತೆ. ಅದೇ ರೀತಿಯಾಗಿ ಫೋರ್ಗೆ ಮತ್ತೆ ಒನ್ ಆ್ಯಡ್ ಮಾಡಿದ್ರೆ ಫೈವ್ ಬರುತ್ತೆ. ಸೊ ಇಲ್ಲಿ ಪ್ಲಸ್ ಇರೋದ್ರಿಂದ, ಪ್ಲಸ್ ಅಂತ ಹೇಳಿದ್ರೆ ಆ, ಅಧಿಕ ಅಲ್ವಾ? ಸೊ ಹಾಗಾಗಿ ಅಧಿಕ ನಂಬರ್ ಯಾವುದು ಅಂದರೆ ಹೈಯೆಸ್ಟ್ ನಂಬರ್ ಯಾವುದಿದೆ ಅದನ್ನು ನಾನು ನ್ಯೂಮರೇಟರ್ ಆಗಿ ಮಾಡ್ಕೊಳ್ತೀನಿ. ಅದರ ಬಿಫೋರ್ ನಂಬರನ್ನು ಡಿನೋಮಿನೇಟರ್ ಆಗಿ ಮಾಡ್ಕೊಳ್ತೀನಿ. ಅಂದರೆ five by four is a answer. So ಇದು ಆಪ್ಷನ್ ತರ್ಡಲ್ಲಿ ಇರೋದ್ರಿಂದ option third is a right answer ಅಂತ ಹೇಳ್ಬೋದು. ಸೆಕೆಂಡ್ ಕ್ವಶನ್ನು, ಫೋರ್ ಟ್ರಯಾಂಗಲ್ಸನ್ನು ಕೊಟ್ಟಿದ್ದಾರೆ. ಒಂದೊಂದು ಟ್ರಯಾಂಗಲ್ಗೂ ಕೂಡ ಕಾರ್ನರಲ್ಲಿ ನಂಬರ್ಸನ್ನು ಕೊಟ್ಟಿದ್ದಾರೆ. ಸೊ ಆದರೆ ಲಾಸ್ಟ್ ಟ್ರಯಾಂಗಲ್ನಲ್ಲಿ ಒಂದು ಸೈಡ್ ಕಾರ್ನರಲ್ಲಿ ಯಾವ ನಂಬರನ್ನು ಕೊಟ್ಟಿಲ್ಲ. ಅದನ್ನು ನಾವು ಫೈಂಡ್ ಮಾಡಬೇಕು. ಸೊ ಮೊದಲನೇ ಟ್ರಯಾಂಗಲನ್ನು ನಾವು ಚೆಕ್ ಮಾಡೋಣ. ನೋಡಿ, ಈಗ ಕೊಟ್ಟಿರ್ತಕ್ಕಂತಹ ಬೇಸ್ ಕಾರ್ನರಲ್ಲಿ ಏನಿದೆ ಆ ನಂಬರ್ಸ್ಗಳನ್ನು ನಾನು ಎಲ್ಲ ನಂಬರ್ಸ್ಗಳಿಗೂ ನಾನು ಮೊದಲೇನು ಮಾಡ್ತೀನಿ? ಸ್ಕ್ವೇರ್ಸನ್ನು ಆ್ಯಡ್ ಮಾಡ್ತೀನಿ. Five five za twenty five. ಅದೇ ರೀತಿಯಾಗಿ twelve twelve za one forty four. So ಇವೆರಡನ್ನು ನಾವು ಆ್ಯಡ್ ಮಾಡಿಕೊಂಡ್ರೆ ಬರುವಂತಹ ಆನ್ಸರ್ ಏನಾಗಿರುತ್ತೆ ಅಂತೇಳಿದ್ರೆ ಒನ್ ಸಿಕ್ಸ್ಟಿ ನೈನ್ ಆಗಿರುತ್ತೆ. ಸೊ ಈಗ ಫೈವ್ನ ಸ್ಕ್ವೇರ್ ರೂಟನ್ನು ಫೈಂಡ್ ಮಾಡೋಣ. ಸೊ ಫ ರೂಟ್ ಫೈವ್ ಸ್ಕ್ವೇರ್ ಅಂತ ಬರಿಬೋದಲ್ವ ಟ್ವೆಂಟಿ ಫೈವ್ನ? ಸೊ ಅದೇ ರೀತಿಯಾಗಿ ಇಲ್ಲಿ ಟೂ ಸ್ಕ್ವಯರ್ ಅಂದರೆ ಸ್ಕ್ವಯರ್ ಮತ್ತು ಸ್ಕ್ವೇರ್ ರೂಟು ಕ್ಯಾನ್ಸಲ್ ಆಗುತ್ತೆ. ಸೊ ಉಳಿಯುವಂಥದ್ದು ಏನಿದೆ? ಫೈವು. ಫೈವನ್ನು ಇಲ್ಲಿ ಹಾಕಿದ್ದಾರೆ. ಅದೇ ರೀತಿಯಾಗಿ ಒನ್ ಫಾರ್ಟಿ ಫೋರ್ನ ನಾವು ರೂಟ್ ಟ್ವೆಲ್ ಸ್ಕ್ವಯರ್ ಅಂತ ಬರ್ಕೋಬೋದಲ್ವ? ಸೊ ಸ್ಕ್ವಯರ್ ರೂಟು ಮತ್ತು ರೂಟು ಮತ್ತು ಸ್ಕ್ವಯರು ಎರಡು ಕ್ಯಾನ್ಸಲ್ ಆಗುತ್ತೆ. ಸೊ ಉಳಿಯುವಂಥದ್ದು ಟ್ವೆಲ್ ಅಷ್ಟೆ. ಸೊ ಅದೇ ರೀತಿಯಾಗಿ ಒನ್ ಸಿಕ್ಸ್ಟಿ ನೈನನ್ನು ರೂಟ್ ತರ್ಟೀನ್ ಸ್ಕ್ವಯರ್ ಅಂತ ಬರ್ಕೊಂಡು ಸ್ಕ್ವಯರು ಮತ್ತು ರೂಟ್ ಕ್ಯಾನ್ಸಲ್ ಆಯ್ತು ಅಂತ ಹೇಳಿದ್ರೆ ನಮಗೆ ಬರುವಂತಹ ಆನ್ಸರ್ ಎಷ್ಟಾಗಿರುತ್ತೆ? ತರ್ಟೀನ್ ಆಗಿರುತ್ತೆ. ಸೊ ಇದು ಕರೆಕ್ಟ್ ಇದೆ. ಸೊ ಇದರಿಂದ ನೆಕ್ಸ್ಟು ಟ್ರಯಾಂಗಲ್ ಅದೇ ಕ್ರಮದಲ್ಲಿದೆಯಾ ಅಂತ ಚೆಕ್ ಮಾಡೋಣ. ಸೊ ಏಯ್ಟ್ ಇದೆ ಅಲ್ವಾ? ಏಯ್ಟ್ ಏಯ್ಟ್ ಸ ಸಿಕ್ಸ್ಟಿ ಫೋರ್ ಮತ್ತು ಫಿಫ್ಟೀನ್ ಅಂತ ಹೇಳಿದ್ರೆ fifteen fifteen za two twenty five ಆಗಿರುತ್ತೆ. ಸೊ ಇವೆರಡನ್ನು ಆ್ಯಡ್ ಮಾಡಿದ್ರೆ ನಮಗೆ ಟೂ ಏಯ್ಟಿ ನೈನ್ ಸಿಗುತ್ತೆ. ಇನ್ನು ಅದೇ ರೀತಿಯಾಗಿ ಅವುಗಳನ್ನು ನಾವು ವರ್ಗಮೂಲಗಳನ್ನು ಕಂಡುಹಿಡ್ಕೋಬೇಕು. ಸೊ ವರ್ಗಮೂಲ ಅರವತ್ತ್ನಾಲ್ಕರ ವರ್ಗಮೂಲ ಎಂಟು ಮತ್ತು ಇನ್ನೂರ ಇಪ್ಪತ್ತೈದರ ವರ್ಗಮೂಲ ಹದಿನೈದಾಗಿರುತ್ತೆ. ಅದೇ ರೀತಿಯಾಗಿ ಇನ್ನೂರ ಎಂಬತ್ತೊಂಬತ್ತರ ವರ್ಗಮೂಲ ಹದಿನೇಳಾಗಿರೋದನ್ನು ನೋಡಬಹುದು. ಥರ್ಡ್ ಟ್ರಯಾಂಗಲನ್ನು ನೋಡೋದಾದರೆ ನೋಡಿ, ಬೇಸ್ ನಂಬರ್ ಏನು ಕೊಟ್ಟಿದ್ದಾರೆ, ಈ ಒಂದು ಬೇಸ್ ನಂಬರ್ಗೆ ನಾನು ಸ್ಕ್ವೇರನ್ನು ಆ್ಯಡ್ ಮಾಡ್ತಾ ಹೋಗ್ತೀನಿ. ನೋಡಿ, ಸೆವೆನ್ ಸೆವೆನ್ ಝ ಫಾರ್ಟಿ ನೈನ್. ಅದೇ ರೀತಿಯಾಗಿ ಟ್ವೆಂಟಿ ಫೋರ್ ಸ್ಕ್ವೇರ್ ಅಂತ ಹೇಳಿದರೆ twenty four into twenty four. So ಬರುವಂಥ ಆನ್ಸರ್ ಎಷ್ಟಾಗಿರುತ್ತೆ? Five hundred and seventy six ಆಗಿರುತ್ತೆ. ಸೊ ಇವೆರಡನ್ನ ಆ್ಯಡ್ ಮಾಡಿದರೆ ನಮಗೆ six hundred and twenty five ಸಿಗುತ್ತೆ. ಸೊ ಇವುಗಳಿಗೆ ವರ್ಗಮೂಲವನ್ನು ಕಂಡುಹಿಡಿಯೋಣ. ಸೊ ಫಾರ್ಟಿ ನೈನ್ ವರ್ಗಮೂಲ ಸೆವೆನ್ನು ಏಳಾಗಿರುತ್ತೆ. ಅದೇ ರೀತಿಯಾಗಿ ಐನೂರ ಎಪ್ಪತ್ತಾರರ ವರ್ಗಮೂಲ ಇಪ್ಪತ್ನಾಲ್ಕಾಗಿರುತ್ತೆ. ಇನ್ನು ಆರುನೂರ ಇಪ್ಪತ್ತೈದರ ವರ್ಗಮೂಲ ಇಪ್ಪತ್ತೈದಾಗಿರೋದನ್ನು ನೋಡಬಹುದಾಗಿರುತ್ತೆ ಸ್ನೇಹಿತರೆ. ಅದೇ ರೀತಿಯಾಗಿ ಇನ್ನು ಮೂರು ಟ್ರಯಾಂಗಲ್ಗೂ ಸಹ ಒಂದೇ ಮೆಥಡನ್ನು ಯೂಸ್ ಮಾಡಿದ್ದೀವಿ. ಅದೇ ರೀತಿಯಾಗಿ ನಾಲ್ಕನೇ ಮೆ ಟ್ರಯಾಂಗಲ್ನನ್ನು ಕೂಡ ನಾವು ಅದೇ ಮೆಥಡನ್ನು ಯೂಸ್ ಮಾಡ್ತಾ ಹೋಗೋಣ. ಸೊ ಬೇಸ್ ನಂಬರ್ ಏನಿದೆ ನೈನ್, ಸೊ ನೈನ್ ಮತ್ತು ಫಾರ್ಟಿ. ಸೊ ನೈನ್ಗೆ ನಾನು ಸ್ಕ್ವೇರನ್ನು ಆ್ಯಡ್ ಮಾಡ್ತಾ ಹೋಗ್ತೀನಿ. ಅಂದರೆ ನೈನ್ ನೈನ್ ಝ ಏಯ್ಟಿ ಒನ್. ಅದೇ ರೀತಿಯಾಗಿ ಫಾರ್ಟಿ ಫಾರ್ಟಿ ಅಂದರೆ forty forty ಝ one thousand six hundred ಆಗುತ್ತೆ. ಸೊ ಅದೇ ರೀತಿಯಾಗಿ ಇವೆರಡನ್ನ ಆ್ಯಡ್ ಮಾಡಿಕೊಂಡ್ರೆ ಸ thousand six hundred and eighty one ಆಗುತ್ತೆ. ಇವುಗಳಿಗೇನು ವರ್ಗಮೂಲಗಳನ್ನು ಕಂಡುಹಿಡಿಬೇಕು. ಸೊ ಏಯ್ಟಿ ಒನ್ನನ್ನು ಅಂದರೆ ಎಂಬತ್ತೊಂದರ ವರ್ಗಮೂಲ ಒಂಬತ್ತು. ಅದೇ ರೀತಿಯಾಗಿ ಸಾವಿರದ ಆರುನೂರರ ವರ್ಗಮೂಲ ನಲವತ್ತು ಆಗಿರುತ್ತೆ. ಇನ್ನು ಸಾವಿರದ ಆರುನೂರ ಎಂಬತ್ತೊಂದರ ವರ್ಗಮೂಲ ನಲವತ್ತೊಂದು ಆಗಿರುತ್ತೆ. ಸೊ ಹಾಗಾಗಿ ಇಲ್ಲಿ ನಮಗೆ ಫೈಂಡ್ ಮಾಡಬೇಕಾಗಿರ್ತಕ್ಕಂತಹ ನಂಬರು ಫಾರ್ಟಿ ಒನ್ ಆಗಿರುತ್ತೆ ಸ್ನೇಹಿತರೆ. ಸೊ ಇನ್ನು ಆನ್ಸರ್ ಅಂತ ಹೇಳೋದಾದರೆ forty one is a right answer ಅಂತ ಹೇಳ್ಬಹುದು. ಕ್ವಶನ್ ಹೀಗಿದೆ: ಎ ಮತ್ತು ಬಿ ಎಂಬ ಇಬ್ಬರು ಪುರುಷರು ಒಂದು ಕೆಲಸವನ್ನು ಪ್ರಾರಂಭಿಸಿದರು. ಅದರಲ್ಲಿ ಎ ಮತ್ತು ಬಿ ಎ ಯು ಬಿಗಿಂತ ಮೂರು ಪಟ್ಟು ವೇಗವಾಗಿದ್ದನು. ಸೊ ಮತ್ತು ಅದರಿಂದ ಕೆಲಸವನ್ನು ಪೂರ್ಣಗೊಳಿಸಲು ಬಿಗಿಂತ ಸುಮಾರು ಅರವತ್ತು ದಿನಗಳು ಕಡಿಮೆ ಟೈಮನ್ನು ತೆಗೆದುಕೊಳ್ತಾನೆ. ಸೊ ಅವರು ಒಟ್ಟಿಗೆ ಕೆಲಸ ಮಾಡಲು ಪ್ರಾರಂಭಿಸಿದರೆ ಕೆಲಸವನ್ನು ಮುಗಿಸಲು ಎಷ್ಟು ದಿನಗಳನ್ನು ತೆಗೆದುಕೊಳ್ಳುವರು ಅಂತ ಹೇಳಿ. ಸೊ ಇದಕ್ಕೆ ಎ ಪ್ಲಸ್ ಅಲ್ಲ A into B divided by A plus B, ಇದು ಅಂದರೆ ವರ್ಕ್ ಆ್ಯಂಡ್ ಟೈಮನ್ನು ಫೈಂಡ್ ಮಾಡೋದು ಅಂತ ಫಾರ್ಮುಲಾ. ಸೊ ಮೊದಲು ನಾವು ಅದನ್ನು ಸಿಂಪ್ಲಿಫೈ ಮಾಡ್ಕೋಬೇಕಾಗುತ್ತೆ. ನೋಡಿ, ಎ ಯು ಬಿಗಿಂತ ಮೂರು ಪಟ್ಟು ವೇಗವಾಗಿದ್ದಾನೆ ಅಂತ ಹೇಳೋದಾದರೆ ಎ ಮೂರರಷ್ಟು ಕೆಲಸ ಮಾಡಿದ್ರೆ ಬಿ ಒಂದರಷ್ಟು ಕೆಲಸ ಮಾಡ್ತಾನೆ ಅಂತ ಅರ್ಥ ಅಲ್ಲಿಗೆ. ಸೊ ಅಂದರೆ ತ್ರೀ is to one ಅಂತ. ಈಗ ಕೊಟ್ಟಿರ್ತಕ್ಕಂಥ ಅಂದರೆ ಏನು ಬಿಗಿಂತ ಎ ಯು ಒಂದು ಕೆಲಸವನ್ನು ಮುಗಿಸೋದಕ್ಕೆ ಅರುವತ್ತು ದಿನಗಳಷ್ಟು ಕಡಿಮೆ ಸಮಯವನ್ನು ತೆಗೆದುಕೊಳ್ತಾನೆ. ಅಂದರೆ ಇಬ್ಬರು ಅಂದರೆ ಇಲ್ಲೇನಂತ ಹೇಳಿದ್ರೆ ಅರುವತ್ತನ್ನು ಎರಡರಿಂದ ನಾವು ಡಿವೈಡ್ ಮಾಡಬೇಕು. So two one za two thirty za cancel ಆಗುತ್ತೆ. ಈಗ ನಾವು ಏನು ಫೈಂಡ್ ಮಾಡ್ಕೊಂಡಿದ್ದೀವಲ್ವ, ಸೊ ಇದಕ್ಕೆ ನಾವೇನು ಮಾಡಬೇಕು, ತರ್ಟಿಯನ್ನು ಮಲ್ಟಿಪ್ಲಿಕೇಶನ್ ಮಾಡಬೇಕು. So three thirty into three is to one into thirty. So thirty three za ninety. ಅದೇ ರೀತಿಯಾಗಿ ಒನ್ ತರ್ಟಿ ಝ ತರ್ಟಿ. ಸೊ ಅಂದರೆ ಬಂದಿದ್ದ ಆನ್ಸರನ್ನು ಅಂದರೆ ಫೈಂಡ್ ಮಾಡ್ಕೊಂಡಿರೋಂಥ ನಂಬರ್ಸನ್ನು ನಾವು A into B divided by A plus B ಫಾರ್ಮುಲಾಗೆ applicable ಮಾಡಬೇಕು. ನೋಡಿ, Ninety into A value ninety ಅಲ್ವಾ? ಸೊ ಈ ninety into B value thirty divided by ninety plus thirty ಆಗುತ್ತೆ. ಸೊ ಇದೇ ರೀತಿಯಾಗಿ ಇವೆರಡನ್ನು ಆ್ಯಡ್ ಮಾಡಿದ್ರೆ, ಡಿನೋಮಿನೇಟರ್ ಆ್ಯಡ್ ಮಾಡಿದ್ರೆ ಒನ್ ಟ್ವೆಂಟಿ ಬರುತ್ತೆ. Ninety into thirty divided by one twenty. So one one zero zero za cancel, three one za three four za. So ಇನ್ನು ಟೂ ಟೂ ಝ ಫೋರ್ ಕ್ಯಾನ್ಸಲ್ ಆಗುತ್ತೆ. ಟೂ ಫಾರ್ಟಿ ಫೈವ್ ನೈನ್ ಝ ನೈಂಟಿ ಅಂದರೆ ಟೂ ಇಂದ ಎರಡರಿಂದ ಮಲ್ಟಿಪ್ಲಿಕೈ ಮಾ ಡಿವೈಡ್ ಮಾಡಬೇಕು. ಸೊ ಎರಡೆರಡಲಿ ನಾಲ್ಕು, ಎರಡು ನಲ್ವತ್ತೈದಲಿ ತೊಂಬತ್ತು ಕ್ಯಾನ್ಸಲ್ ಆಗುತ್ತೆ. ಸೊ ಉಳಿಯುವಂಥದ್ದು ನಲವತ್ತೈದು ಬೈ ಎರಡು ಉಳಿಯುತ್ತೆ. ಸೊ ಅದನ್ನು ನಾವು ಏನು ಮಾಡಬೇಕು, ಡಿವೈಡ್ ಮಾಡಬೇಕು. ಬಂದಂಥ ಆನ್ಸರ್ ಎಷ್ಟಾಗಿರುತ್ತಪ್ಪ ಅಂತ ಹೇಳಿದ್ರೆ twenty two and half day ಆಗಿರುತ್ತೆ. ಸೊ ಹಾಗಾಗಿ answer is third option is a right answer ಅಂತ ಹೇಳ್ಬಹುದಾಗಿರುತ್ತೆ ಸ್ನೇಹಿತರೆ. ಅದೇ ರೀತಿಯಾಗಿ ನಾಲ್ಕನೇ ಪ್ರಶ್ನೆಯನ್ನು ಈಗ ಕೊಟ್ಟಿದ್ದಾರೆ. ಅಂದರೆ ಒಂದು ಚಿತ್ರವನ್ನು ಕೊಟ್ಟು ಕೊಟ್ಟ ಚಿತ್ರವನ್ನು ಅಧ್ಯಯನ ಮಾಡಿ ಕೊಟ್ಟಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಹೇಳಿ. ಸೊ ಇಲ್ಲಿ ಸರ್ಕಲ್ ಅಂದರೆ ಇಲ್ಲಿ ಟ್ರಯಾಂಗಲ್ಲು ವಿದ್ಯಾವಂತ ಜನರನ್ನು ಪ್ರತಿನಿಧಿಸಿದರೆ ಸರ್ಕಲ್ಲು ಹಿಂದುಳಿದ ಜನರನ್ನು, ಅದೇ ರೀತಿಯಾಗಿ ಸ್ಕ್ವಯರ್ ಏನಿದೆ ಉದ್ಯೋಗಸ್ಥ ಜನರನ್ನು ಪ್ರತಿನಿಧಿಸುತ್ತೆ ಅಂತ ಹೇಳಿ ಕೊಟ್ಟಿದೆ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಅದರಲ್ಲಿ ಕೆಲವೊಂದು ನಂಬರ್ಸ್ಗಳನ್ನು ಕೂಡ ಕೊಟ್ಟಿದ್ದಾರೆ. ಎಷ್ಟು ಜನ ವಿದ್ಯಾವಂತರು ಉದ್ಯೋಗದಲ್ಲಿದ್ದಾರೆ ಅಂತೇಳಿ ಮೊದಲನೇ ಕ್ವಶನ್. ಸೊ ಇಲ್ಲಿ ಟ್ರಯಾಂಗಲಲ್ಲಿ ಇರ್ತಕ್ಕಂಥದ್ದು ವಿದ್ಯಾವಂತರು, ಸೊ ವಿದ್ಯಾವಂತರು ಅಂತ ಹೇಳಿದ್ದಾರೆ, ಹಾಗಾಗಿ ಟ್ರಯಾಂಗಲನ್ನು ತಗೋಬಹುದು. ನೆಕ್ಸ್ಟ್ ಉದ್ಯೋಗದಲ್ಲಿದ್ದಾರೆ, ಉದ್ಯೋಗದಲ್ಲಿದ್ದಾರೆ ಅಂತ ಹೇಳಿದ್ರೆ square. So triangle and square ಎರಡರಲ್ಲೂ ಬರ್ತಕ್ಕಂತಹ ನಂಬರ್ಗಳನ್ನು ನಾವು ತಗೋ ತೆಗೆದುಕೊಳ್ಬೇಕು. ಸೊ ಯಾವ್ಯಾವುದು ಅಂತ ಹೇಳಿದ್ರೆ ಆರು ಮತ್ತು ಮೂರು ಆಗಿರುತ್ತೆ. ನೋಡಿ, ಆರು ಮತ್ತು ಮೂರು ಇದು ಟ್ರಯಾಂಗಲ್ನಲ್ಲೂ ಇದೆ, ಮತ್ತು ಸಾರಿ ಟ್ರಯಾಂಗಲ್ನಲ್ಲೂ ಇದೆ, ರೆಕ್ಟ್ಯಾಂಗಲ್ನಲ್ಲೂ ಇದೆ. ಸೊ ಇವೆರ ಸ್ಕ್ವೇರ್ನಲ್ಲೂ ಇದೆ. ಇವೆರಡರನ್ನು ನಾವು ಗಣನೆಗೆ ತೆಗೆದುಕೊಳ್ಬೇಕಾಗಿರೋದ್ರಿಂದ ಆರು ಮತ್ತು ಮೂರು ಎರಡು ನಂಬರನ್ನು ತಗೋಬೇಕಾಗುತ್ತೆ. ಆರು ಮತ್ತು ಮೂರು ಎರಡು ಸೇರಿದ್ರೆ ಎಷ್ಟಾಗುತ್ತೆ, ಒಂಬತ್ತಾಗುತ್ತೆ. ಸೊ ಎಷ್ಟು, ಒಂಬತ್ತು ಇದಕ್ಕೆ ಸರಿಯಾದಂಥ ಉತ್ತರ ಆಗಿರುತ್ತೆ ಅಂತ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಎಷ್ಟು ಹಿಂದುಳಿದ ಅವಿದ್ಯಾವಂತ ಜನ ಉದ್ಯೋಗದಲ್ಲಿದ್ದಾರೆ ಅಂತ ಹೇಳಿ ಕೇಳಲಾಗಿದೆ. ಅಂದರೆ ಉದ್ಯೋಗ ಅಂತ ಹೇಳಿದ್ರೆ ಇಲ್ಲಿ ಯಾವುದು ಸ್ಕ್ವಯರ್ ಬರುತ್ತೆ. ಅದೇ ರೀತಿಯಾಗಿ ಅವಿದ್ಯಾವಂತ ಹಿಂದುಳಿದ ಅಂತ ಕೇಳಿದ್ದಾರೆ. ಇಲ್ಲಿ ವಿದ್ಯಾವಂತ ಅಂತ ಹೇಳಿದ್ರೆ ಟ್ರಯಾಂಗಲ್, ಸರ್ಕಲ್ ಏನಿದೆ ಹಿಂದುಳಿದ ಅಂತ ಅಂದರೆ ಸರ್ಕಲನ್ನು ಹಿಂದುಳಿದ ಅಂತ ತಗೊಂಡ್ರೆ ನಾವು ಈ ಕ್ವಶನ್ಗೆ ತೆಗೆದುಕೊಳ್ಬೇಕಾಗಿರ್ತಕ್ಕಂಥ ಫಿಗರ್ಸ್ ಯಾವ್ಯಾವು ಅಂತ ಹೇಳಿದ್ರೆ ಉದ್ಯೋಗ ಮತ್ತು ಅವಿದ್ಯಾವಂತ. ಉದ್ಯೋಗ ಅಂದರೆ ಸ್ಕ್ವಯರು, ಅವಿದ್ಯಾವಂತ ಅಂತೇಳಿ ಇದು ಅವಿದ್ಯಾವಂತ ಹಿಂದುಳಿದ ಅಂತೇಳಿದರೆ ಸರ್ಕಲ್ ಆಗಿರುತ್ತೆ. ಅಂದರೆ ಇವೆರಡು ಯಾವ್ಯಾವುದು ಸ್ಕ್ವಯರ್ ಮತ್ತು ಸರ್ಕಲ್ನಲ್ಲಿ ಇರ್ತಕ್ಕಂತಹ ನಂಬರ್ಗಳನ್ನು ಮಾತ್ರ ನಾವು ಗಣನೆಗೆ ತೆಗೆದುಕೊಳ್ಬೇಕು. ನೋಡಿ, ಹದಿನೇಳು ಮತ್ತು ಐದು. ಸೊ ಹದಿನೇಳು ಮತ್ತು ಐದು ಎರಡನ್ನು ತೆಗೆದುಕೊಂಡಿದ್ದೇನೆ.
ಅವ್ರು ಕೇಳಿರೋದು ಉದ್ಯೋಗದಲ್ಲಿದ್ದಾರೆ ಅಂತ. ಸೊ ಉದ್ಯೋಗದಲ್ಲಿದ್ದಾರೆ ಅಂತ ಹೇಳಿದರೆ ಐದು ಮಾತ್ರ ಆಗಿರುತ್ತೆ. ಇನ್ನು ಉಳಿದಿರ್ತಕ್ಕಂಥ ಹದಿನೇಳು ಜನ ಬರೀ ಹಿಂದುಳಿದ ಅನಕ್ಷರಸ್ಥರಾಗಿರ್ತಾರೆ, ಉದ್ಯೋಗದಲ್ಲಿ ಇರೋದಿಲ್ಲ. ಸೊ ಹಾಗಾಗಿ ಐದು ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಆಗಿರುತ್ತೆ ಅಂತ ಹೇಳ್ಬಹುದಾಗಿರುತ್ತೆ. ಇನ್ನು ಆರನೇ ಕ್ವಶನನ್ನು ನೋಡೋದಾದರೆ ಇಲ್ಲೊಂದು ಫಿಗರನ್ನು ಕೊಟ್ಬಿಟ್ಟು ಅಲ್ಲಿ ಸಂಖ್ಯೆ ಸರಣಿಗಳನ್ನು ಕೊಟ್ಟಿದ್ದಾರೆ ನೋಡಿ. ಉತ್ತರ ಮತ್ತು ದಕ್ಷಿಣದಲ್ಲಿ ನಂಬರು ಮತ್ತು ಪೂರ್ವ ಪೂರ್ವ ಮತ್ತು ಪಶ್ಚಿಮದಲ್ಲಿ ಕೂಡ ನಂಬರ್ಸನ್ನು ಕೊಟ್ಟು ಸೆಂಟ್ರಲ್ ನಂಬರ್ ಕೊಟ್ಟಿದ್ದಾರೆ. ಆದರೆ ಲಾಸ್ಟ್ ಚಿತ್ರದಲ್ಲಿ ಸೆಂಟ್ರಲ್ಲಿ ಇರುವಂತಹ ನಂಬರನ್ನು ಫೈಂಡ್ ಮಾಡಿ ಅಂತ ಹೇಳಿ, ಅಂದರೆ ಸರ್ಕಲಲ್ಲಿ ಇರ್ತಕ್ಕಂಥ ನಂಬರನ್ನು ಸ ಫೈಂಡ್ ಮಾಡಿ ಅಂತೇಳಿ ಕೇಳಲಾಗಿದೆ. ನೋಡಿ, ಸ್ಥಾನದಲ್ಲಿರುವ ಸಂಖ್ಯೆಗಳನ್ನು ಫೈಂಡ್ ಮಾಡಿ ಅಂತೇಳಿ. ಅಂದರೆ ನಾನು ಈಗ ಮೊದಲನೇ ಫಿಗರ್ನಲ್ಲಿ ಇರ್ತಕ್ಕಂತಹ ನಂಬರ್ಸನ್ನು ಆ್ಯಡ್ ಮಾಡಿದ್ರೆ ಉತ್ತರ ಮತ್ತು ದಕ್ಷಿಣದಲ್ಲಿರ್ತಕ್ಕಂತಹ ನಂಬರ್ಸ್ಗಳನ್ನು ಎರಡನ್ನೂ ಆ್ಯಡ್ ಮಾಡ್ತೀನಿ, ಅದು ಒನ್ ಟ್ವೆಂಟಿ ಒನ್ ಆಗುತ್ತೆ. ಅದೇ ರೀತಿಯಾಗಿ ಪ ಪೂರ್ವ ಮತ್ತು ಪಶ್ಚಿಮದಲ್ಲಿರ್ತಕ್ಕಂಥ ನಂಬರ್ಸ್ಗಳನ್ನು ಕೂಡ ನಾನು ಆ್ಯಡ್ ಮಾಡ್ತೀನಿ, ಅದು ಹಂಡ್ರೆಡ್ ಬರುತ್ತೆ. ಇದು ಇದನ್ನು ನೋಡ್ತಾ ಇದ್ದರೆ ನಮಗೆ ಏನೋ ಒಂದು ಅಂದರೆ ಇದು ಸ್ಕ್ವೇರ್ ರೂಟ್ ಮಾಡಬಹುದಲ್ವಾ. ಸೊ ಹಾಗಾಗಿ ಇಲ್ಲಿ ನೂರ ಇಪ್ಪತ್ತೊಂದರ ಸ್ಕ್ವೇರ್ ರೂಟ್ ಏನಾಗಿರುತ್ತೆ ಅಂತ ಹೇಳಿದ್ರೆ ಲೆವೆನ್ ಆಗಿರುತ್ತೆ. ನೋಡಿ, ರೂಟ್ ಆಫ್ ಲೆವೆನ್ ಸ್ಕ್ವೇರ್ ಅಂತ ಬರೀಬೋದಲ್ವ. ಈ ಸ್ಕ್ವೇರು ಸ್ಕ್ವೇರ್ ರೂಟ್ ಕ್ಯಾನ್ಸಲ್ ಆದರೆ ಉಳಿಯುವಂಥದ್ದು ಲೆವೆನ್. ಅದೇ ರೀತಿಯಾಗಿ ಬಂದಿರತಕ್ಕಂಥ ಹಂಡ್ರೆಡನ್ನು ನಾವು ರೂಟ್ ಟೆನ್ ಸ್ಕ್ವೇರ್ ಅಂತ ಬರ್ಕೊಂಡು ರೂಟು ಮ ಸ್ಕ್ವೇರ್ ಮತ್ತು ರೂಟ್ ಕ್ಯಾನ್ಸಲ್ ಆದರೆ ಉಳಿಯುವಂಥದ್ದು ಟೆನ್. ಸೊ ಲೆವೆನಲ್ಲಿ ಟೆನ್ ಹೋಯಿತು ಅಂತ ಹೇಳಿದರೆ ಒನ್ ಉಳಿಯುತ್ತೆ. ಸೊ ಸೆಂಟರಲ್ಲಿ ಒನ್ನನ್ನು ಬರೆದಿದ್ದಾರೆ. ಅದೇ ರೀತಿಯಾಗಿ ಇಲ್ಲೂ ಅಷ್ಟೇ ಏನು ಕೊಟ್ಟಿರ್ತಕ್ಕಂತಹ ಮೇಲೆ ಮತ್ತು ಕೆಳಗೆ ಕೊಟ್ಟಿರ್ತಕ್ಕಂತಹ ನಂಬರ್ಸ್ಗಳನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಆ್ಯಡ್ ಮಾಡಿಕೊಂಡ್ರೆ ನಮಗೆ ಒನ್ ಸಿಕ್ಸ್ಟಿ ನೈನ್ ಬರುತ್ತೆ. ಮತ್ತು ಅದೇ ರೀತಿಯಾಗಿ ರೈಟು ಮತ್ತು ಲೆಫ್ಟ್ ಸೈಡಲ್ಲಿ ಕೊಟ್ಟಿರ್ತಕ್ಕಂತಹ ನಂಬರ್ಸನ್ನು ಆ್ಯಡ್ ಮಾಡಿಕೊಂಡ್ರೆ ಏಯ್ಟಿ ಒನ್ ಬರುತ್ತೆ. ಇವುಗಳ ಒಂದು ಸ್ಕ್ವೇರ್ ರೂಟ್ ಏನಾಗಿರುತ್ತೆ ತರ್ಟೀನ್, ಅಂದರೆ one sixty nine square root thirteen ಆಗಿರುತ್ತೆ, eighty one square root nine ಆಗಿರುತ್ತೆ. ತರ್ಟೀನಲ್ಲಿ ನೈನ್ ಹೋಯ್ತು ಅಂತ ಹೇಳಿದರೆ ಫೋರ್. ಸೊ ಫೋರನ್ನು. ಇನ್ನು ಲಾಸ್ಟ್ ನಂಬರನ್ನು ನೋಡೋದಾದರೆ ಇವೆರಡು ನಂಬರ್ಸ್ಗಳನ್ನು ಆ್ಯಡ್ ಮಾಡಿಕೊಂಡ್ರೆ ನಮಗೆ ಒನ್ ಫಾರ್ಟಿ ಫೋರ್ ಸಿಗುತ್ತೆ. ಅದೇ ರೀತಿಯಾಗಿ ಇವೆರಡು ನಂಬರ್ಸನ್ನು ಆ್ಯಡ್ ಮಾಡಿಕೊಂಡ್ರೆ ನಮಗೆ ಒನ್ ಫಾರ್ಟಿ ನೈನ್ ಸಿಗುತ್ತೆ. ಸೊ ಹಾಗಾಗಿ ಇಲ್ಲಿ ಏನಂತ ಹೇಳಿದ್ರೆ one forty four square root ಏನಾಗಿರುತ್ತೆ ಟ್ವೆಲ್ ಆಗಿರುತ್ತೆ. ಅದೇ ರೀತಿಯಾಗಿ forty nine square root seven ಆಗಿರುತ್ತೆ. ಸೊ ಇವೆರಡನ್ನು ನಾವು ಅಂದರೆ ಟ್ವೆಲ್ಲಲ್ಲಿ ಸೆವೆನನ್ನು ಮೈನಸ್ ಮಾಡಿದ್ರೆ ನಮಗೆ ಫೈವ್ ಸಿಗುತ್ತೆ. ಸೊ ಹಾಗಾಗಿ ಇಲ್ಲಿ ಸರ್ಕಲಲ್ಲಿ ಬರುವಂತಹ ನಂಬರು ಫೈವ್ ಆಗಿರುತ್ತೆ ಅಂತ ಹೇಳ್ಬಹುದು. So option third is a right answer ಅಂತ ಹೇಳ್ಬಹುದಾಗಿರುತ್ತೆ ಸ್ನೇಹಿತರೆ. Option third is a right answer. ಇನ್ನು ನೆಕ್ಸ್ಟ್ ಕ್ವಶನನ್ನು ನೋಡೋದಾದರೆ ಏಳನೇ ಕ್ವಶನ್ ಹೀಗಿದೆ. ಎಕ್ಸಾಮ್ ಪದವನ್ನು ಲಕ್ಷದ ಇಪ್ಪತ್ತು ಸಾವಿರದ ಮುನ್ನೂರ ಇಪ್ಪತ್ತ್ನಾಲ್ಕು ಮೂವತ್ತ್ನಾಲ್ಕು ಸಂಕೇತ ಭಾಷೆಯಲ್ಲಿ ಬರೆಯದರೆ ರಿಸಲ್ಟ್ ಪದವನ್ನು ಬರೆಯುವಾಗ ಯಾವ ಸಂಕೇತವನ್ನು ಅಥವಾ ಸಂಕೇತ ಭಾಷೆ ಹೇಗೆ ಬರಿತೀವಿ ಅಂತೇಳಿ ಕೇಳಲಾಗಿದೆ. ಸೊ ಅಂದರೆ ಇಲ್ಲಿ ಮೊದಲು ಎಕ್ಸಾಮ್ ಅಂತೇಳಿ ಬರ್ಕೋಬೇಕು. ಸೊ ನನ್ನಲ್ಲಿ ಆಲ್ಫಾಬೆಟ್ಸ್ ಏನಿದೆ ಆಲ್ಫಾಬೆಟ್ಸನ್ನು ಬರ್ಕೊಂಡು ಅದಕ್ಕೆ ನಂಬರ್ಸನ್ನು ಸೇರಿಸ್ತಾ ಹೋಗಿದ್ದೀನಿ. ನೋಡಿ, ಎಗೆ ಒಂದು, ಬಿಗೆ ಎರಡು, ಈ ರೀತಿಯಾಗಿ ಸೇರಿಸ್ಕೊಂಡು ಹೋಗಿದ್ದೀನಿ. ಸೊ ಎಕ್ಸಾಮ್ ಅಂತ ಪದವನ್ನು ಬರ್ಕೊಂಡು ಇಗೆ ಎಷ್ಟನೇ ನಂಬರ್ ಬರುತ್ತೆ ಮತ್ತು ಎಕ್ಸ್ಗೆ ಯಾವ ನಂಬರ್ ಬರುತ್ತೆ ಮತ್ತು ಎಗೆ ಯಾವ ನಂಬರ್ ಬರುತ್ತೆ ಅಂತ ಬರ್ಕೊಂಡಿದ್ದೀನಿ. ನೋಡಿ, ಇಗೆ ಫೈವ್ ಬಂದರೆ ಎಕ್ಸ್ಗೆ ಟ್ವೆಂಟಿ ಫೋರ್ ಬರುತ್ತೆ, ಎಗೆ ಒನ್ ಬರುತ್ತೆ, ಎಮ್ಗೆ ತರ್ಟೀನ್ ಬರುತ್ತೆ. ಸೊ ಅದನ್ನೇ ಉಲ್ಟಾ ಬರ್ಕೋಬೇಕು. ಎಕ್ಸಾಮ್ ಅನ್ನೋ ಪದವನ್ನು ಉಲ್ಟಾ ಬರ್ಕೊಂಡು ಒಂದೊಂದು ನಂಬರನ್ನು ಕಡಿಮೆ ಮಾಡ್ಕೋಬೇಕು. ನೋಡಿ, ಎಮ್ಗೆ ತರ್ಟೀನ್ ಬಂದಿದೆ ಅಲ್ವಾ? ನೋಡಿ, ಇಲ್ಲಿ ಎಮ್ಗೆ ತರ್ಟೀನ್ ಬಂದಿದೆ, ಬಟ್ ತರ್ಟೀನನ್ನು ಬರಿಬಾರ್ದು, ಒಂದೊಂದು ನಂಬರ್ ಕಡಿಮೆ ಮಾಡಬೇಕು. ಸೊ ಎಮ್ಗೆ ಟ್ವೆಲ್ಲನ್ನು ಹಾಕ್ಕೊಂಡಿದ್ದೀನಿ. ಅದೇ ರೀತಿಯಾಗಿ ಎಗೆ ಒನ್ ಬಂದಿದೆ ಅಲ್ವಾ, ವೈನ ಬಿಫೋರ್ ನಂಬರು ಝೀರೋ. ಅದೇ ರೀತಿಯಾಗಿ ಎಕ್ಸ್ ಬರ್ಕೊಂಡ್ರೆ ಎಕ್ಸ್ಗೆ ಟ್ವೆಂಟಿ ಫೋರ್ ಬಂದಿದೆ, twenty four before number twenty three. ಅದೇ ರೀತಿಯಾಗಿ ಹೀಗೆ ಫೈವ್ ಬಂದಿದೆ, ಫೈವ್ನ before number four. So answer ನೋಡಿ ಕರೆಕ್ಟಾಗಿದೆಯಾ? Twelfth sorry one lakh twenty thousand two hundred and thirty four ಬಂದಿದೆ ಆನ್ಸರು. ಸೊ ಅದೇ ರೀತಿಯಾಗಿ ಬಂದಿದೆ. ಅದೇ ಮೆಥಡ್ನಲ್ಲಿ ರಿಸಲ್ಟ್ ಅಂತ ಹೇಳ್ಬಿಟ್ಟು ಬರ್ಕೋಬೇಕು. ಸೊ ರಿಸಲ್ಟ್ಗೆ ಆರ್ಗೆ ಯಾವ ನಂಬರ್ ಬರುತ್ತೆ, ಇಗೆ ಯಾವ ನಂಬರ್ ಬರುತ್ತೆ, ಆ ರೀತಿಯಾಗಿ ನಾನು ನಂಬರ್ಸ್ಗಳನ್ನು ಆ್ಯಡ್ ಮಾಡ್ತಾ ಹೋಗಿದ್ದೀನಿ. ಮತ್ತು ಅದನ್ನು ರಿಸಲ್ಟ್ ಅನ್ನೋ ಒಂದು ಪದವನ್ನು ಉಲ್ಟಾ ಬರ್ಕೊಂಡು ಒಂದೊಂದು ನಂಬರ್ನ ಕಡಿಮೆ ಮಾಡ್ತಾ ಹೋಗಿದ್ದೀನಿ. ನೋಡಿ, ಎಲ್ಗೆ ಟ್ವೆಲ್ ಬಂದಿದೆ ಅಲ್ವಾ, ಟ್ವೆಲ್ ಬದಲಾಗಿ ಟ್ವೆಲ್ನ ಬಿಫೋರ್ ನಂಬರನ್ನು ಹಾಕ್ಕೊಂಡಿದ್ದೀನಿ. ಅದೇ ರೀತಿಯಾಗಿ ಟಿಗೆ ಟ್ವೆಂಟಿ ಬಂದಿದೆ, ಟ್ವೆಂಟಿ ಬಿಫೋರ್ ನಂಬರನ್ನು ಬರ್ಕೊಂಡಿದ್ದೀನಿ. ಯು ಬಂದಿದೆ, ಯುಗೆ ಟ್ವೆಂಟಿ ಒನ್ ಬಂದಿದೆ, ಟ್ವೆಂಟಿ ಒನ್ಗೆ ಬಿಫೋರ್ ನಂಬರ್ ಟ್ವೆಂಟಿ ಸೊ ಬರ್ಕೊಂಡಿದ್ದೀನಿ. ಅದೇ ರೀತಿಯಾಗಿ ಎಸ್ಗೆ nineteen, so nineteen before number eighteen ಬರ್ಕೊಂಡಿದ್ದೀನಿ. ಇಗೆ ಫೋ ಫೈವ್ ಬಂದಿದೆ, ಫೈವ್ ಬಿಫೋರ್ ನಂಬರು ಫೋರು. ಅದೇ ರೀತಿಯಾಗಿ ಆರ್ಗೆ ಏಯ್ಟೀನ್ ನಂಬರ್ ಬಂದಿದೆ, ಬಟ್ ಏಯ್ಟೀನ್ ಬರ್ಕೊಳ್ಳೋ ಹಾಗಿಲ್ಲ, eighteen before number seventeen. So ಈ ಆಪ್ಷನ್ ಎಲ್ಲಿದೆ ಅಂತ ಹೇಳಿ ನೋಡಿ. ಸೊ ಈ ಆಪ್ಷನ್ ಬಂದಿರುವಂಥದ್ದು ಡಿನಲ್ಲಿ ಬಂದಿದೆ. ಸೊ ಹಾಗಾಗಿ D is a right answer ಅಂತೇಳಿ ಹೇಳ್ಬಹುದಾಗಿರುತ್ತೆ ಸ್ನೇಹಿತರೆ. ಇನ್ನು ಮುಂದುವರೆದಂತೆ ನೋಡೋದಾದರೆ ನೆಕ್ಸ್ಟ್ ಕ್ವಶನ್ ಹೀಗಿದೆ. ಏಳ್ನೂರ ಐವತ್ತು ವಿದ್ಯಾರ್ಥಿಗಳಿರುವ ಒಂದು ಕಾಲೇಜಿನಲ್ಲಿ ನೂರು ಹುಡುಗರು ವಿಜ್ಞಾನ ವಿಭಾಗವನ್ನು ತೆಗೆದುಕೊಂಡಿದ್ದಾರೆ. ವಾಣಿಜ್ಯ ವಿಭಾಗದ ಇನ್ನೂರು ವಿದ್ಯಾರ್ಥಿಗಳಲ್ಲಿ ಎಂಬತ್ತು ವಿದ್ಯಾರ್ಥಿಗಳು ಹುಡುಗಿಯರೇ ಆಗಿರುತ್ತಾರೆ. ಸೊ ಎಂಬತ್ತು ಹುಡುಗಿಯರು ಕಲಾ ವಿಭಾಗವನ್ನು ತೆಗೆದುಕೊಂಡಿದ್ದಾರೆ. ಒಟ್ಟು ವಿದ್ಯಾರ್ಥಿಗಳಲ್ಲಿ ತೆಗೆದುಕೊಂಡಿರುತ್ತಾರೆ. ಸೊ ಒಟ್ಟು ವಿದ್ಯಾರ್ಥಿಗಳಲ್ಲಿ ಮುನ್ನೂರು ವಿದ್ಯಾರ್ಥಿಗಳು ಹುಡುಗರಾಗಿರುತ್ತಾರೆ. ಆಗಿದ್ಮೇಲೆ ಎಷ್ಟು ವಿದ್ಯಾರ್ಥಿಗಳು ಕಲಾ ವಿಭಾಗವನ್ನು ತೆಗೆದುಕೊಂಡಿದ್ದಾರೆ ಅಂತೇಳಿ ಕೇಳಲಾಗಿದೆ. ಸೊ ಟೋಟಲ್ ಸ್ಟೂಡೆಂಟ್ಸ್ ನಂಬರ್ ಎಷ್ಟಿದೆ ಅಂತೇಳಿದರೆ ಸೆವೆನ್ ಹಂಡ್ರೆಡ್ ಆ್ಯಂಡ್ ಫಿಫ್ಟಿ ಇದೆ. ಸೊ ಒಂದು ಕಾಲೇಜಿನಲ್ಲಿ, ಹೌದಲ್ವಾ? ಸೊ ಅದರಲ್ಲಿ ನೂರು ಹುಡುಗರು ವಿಜ್ಞಾನ ವಿಭಾಗವನ್ನು ತೆಗೆದುಕೊಂಡಿದ್ದಾರೆ. ಸೊ ಸ್ನೇಹಿತರೆ, ನಾನು ಇಲ್ಲಿ ನೋಡಿ ವಿಜ್ಞಾನದಲ್ಲಿ ಎಷ್ಟು ಜನ ಅಂತೇಳಿದರೆ ಹುಡುಗ ಮತ್ತು ಹುಡುಗಿಯರ ಸಂಖ್ಯೆಯನ್ನು, ಅಂದರೆ ಹುಡುಗ ಹುಡುಗಿಯರ ಸಂಖ್ಯೆ ಗೊತ್ತಿಲ್ಲ, ಸೊ ಹಾಗಾಗಿ ಹುಡುಗ ಹುಡುಗಿಯರು ಅಂತ ಹಾಕ್ಕೊಂಡಿದ್ದೀನಿ. ವಿಜ್ಞಾನದಲ್ಲಿ ಅವ್ರು ಕೊಟ್ಟಿರೋದು ಎಷ್ಟು ಕೊಟ್ಟಿದ್ದಾರೆ ಅಂತೇಳಿದರೆ ಕ್ವಶನಲ್ಲಿ ನೂರು ಹುಡುಗರು ವಿಜ್ಞಾನವನ್ನು ತೆಗೆದುಕೊಂಡಿದ್ದಾರೆ ಅಂತ, ಹೌದಲ್ವಾ? ನೂರು ಹುಡುಗರು. ಸೊ ಹಾಗಾಗಿ ಹುಡುಗರು ನೂರು ತೆಗೆದುಕೊಂಡಿರೋದನ್ನು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ನೆಕ್ಸ್ಟ್ ಮುಂದುವರೆದು ವಾಣಿಜ್ಯ ವಿಭಾಗದ ಇನ್ನೂರು ವಿದ್ಯಾರ್ಥಿಗಳಲ್ಲಿ ಎಂಬತ್ತು ವಿದ್ಯಾರ್ಥಿಗಳು ಹುಡುಗಿಯರಾಗಿರುತ್ತಾರೆ ಅಂತ. ಸೊ ವಾಣಿಜ್ಯ ವಿಭಾಗದಲ್ಲಿ ಹುಡುಗ ಮತ್ತು ಹುಡುಗಿಯರನ್ನ ಹಾಕ್ಕೊಂಡಿದ್ದೀನಿ. ಅದರಲ್ಲಿ ಎಂಬತ್ತು ಹುಡುಗಿಯರು, ಇನ್ನೂರು ವಿದ್ಯಾರ್ಥಿಗಳು ಅಂತ ಅವರೇ ಕೊಟ್ಬಿಟ್ಟಿದ್ದಾರೆ ನೋಡಿ. ವಾಣಿಜ್ಯ ವಿಭಾಗದ ಇನ್ನೂರು ವಿದ್ಯಾರ್ಥಿಗಳಲ್ಲಿ ಎಂಬತ್ತು ವಿದ್ಯಾರ್ಥಿಗಳು ಹುಡುಗಿಯರಾಗಿದ್ದಾರೆ. ಅಂದರೆ ಇನ್ನು ಮಿಕ್ಕಿದವರೇನು ಗ ಹುಡುಗರು ಅಂತ ತಾನೆ. ಸೊ ಇಲ್ಲಿ ವಾಣಿಜ್ಯ ವಿಭಾಗದಲ್ಲಿ ಹುಡುಗಿಯರು ಎಂಬತ್ತು ಜನ ಆದರೆ ಉಳಿಯುವಂತಹವರು ನೂರಿಪ್ಪತ್ತು ಜನ. ಸೊ ಈ ಒಂದು ನೂರಿಪ್ಪತ್ತು ಜನನೂ ಕೂಡ ಏನಾಗಿರ್ತಾರೆ, ಹುಡುಗರೇ ಆಗಿರ್ತಾರೆ. ಹಾಗಾಗಿ ವಾಣಿಜ್ಯ ವಿಭಾಗದಲ್ಲಿ ಇಬ್ಬರೂ ಕೂಡ ಸಿಕ್ಕೋದ್ರೆ ನಮಗೆ ಎಷ್ಟು ಜನ ಸಂಖ್ಯೆ ಎಷ್ಟಿದೆ, ಇನ್ನೂರು ಸಂಖ್ಯೆ ಇದೆ. ಅದರಲ್ಲಿ ಟೋಟಲ್ ಹುಡುಗರ ಸಂಖ್ಯೆ ಎಷ್ಟಿದೆ, ನೂರ ಇಪ್ಪತ್ತು, ಹುಡುಗಿಯರ ಸಂಖ್ಯೆ ಎಂಬತ್ತು. ವಾಣಿಜ್ಯ ವಿಭಾಗದಲ್ಲಿ ತಲೆನೋವಿರಲ್ಲ. ಇನ್ನು ಕ ಕಲಾ ವಿಭಾಗದಲ್ಲಿ ಎಷ್ಟಿದ್ದಾರೆ ಅಂತೇಳಿ ನೋಡೋಣ. ಇನ್ನು ಕಲಾ ವಿಭಾಗದಲ್ಲಿ ಎಂಬತ್ತು ಹುಡುಗಿಯರು ಕಲಾ ವಿಭಾಗವನ್ನು ತೆಗೆದುಕೊಂಡಿರುತ್ತಾರೆ. ಒಟ್ಟು ವಿದ್ಯಾರ್ಥಿಗಳಲ್ಲಿ ಮುನ್ನೂರು ವಿದ್ಯಾರ್ಥಿಗಳು ಹುಡುಗರೇ ಆಗಿರ್ತಾರೆ ಅಂತೇಳಿ. ಸೊ ಕಲಾ ವಿಭಾಗದಲ್ಲಿ ಹುಡುಗಿಯರು ಎಂಬತ್ತಿದ್ದಾರೆ. ಆಗಿದ್ಮೇಲೆ ಹುಡುಗರ ಸಂಖ್ಯೆ ಎಷ್ಟಿದೆ ಟೋಟಲ್ಲು ಅಂತೇಳಿದರೆ ಮುನ್ನೂರು ಅಂತ ಹೇಳಿದರೆ, ಅಂದರೆ ಏಳ್ನೂರ ಐವತ್ತು ಟೋಟಲ್ ಸಂಖ್ಯೆ. ಅದರಲ್ಲಿ ಮುನ್ನೂರು ಹುಡುಗರು ಅಂತ ಹೇಳಿದ್ರೆ ಇನ್ನು ಉಳಿಯೋದು ನಾನ್ನೂರ ಐವತ್ತು ಹುಡುಗಿಯರು, ಹೌದಾ? ಗರ್ಲ್ಸು, ಇವರು ಬಾಯ್ಸು, ಇದು ಟೋಟಲ್. ಸೊ ಬಾಯ್ಸ್ ಎಷ್ಟಾಗಿದೆ, ಮುನ್ನೂರು ಅಂತ ಹೇಳಿದರೆ ಮುನ್ನೂರಲ್ಲಿ ಈಗ ಆಲ್ರೆಡಿ ನಾವು ಹುಡುಗರಲ್ಲಿ ನೂರು ಜನ ಸೈನ್ಸ್ ತೊಗೊಂಡಿದ್ದಾರೆ, ಇನ್ನೂರು ನೂರ ಇಪ್ಪತ್ತು ಜನ ವಾಣಿಜ್ಯವನ್ನು ತೆಗೆದುಕೊಂಡಿದ್ದಾರೆ. ಅಂದರೆ ಮುನ್ನೂರರಲ್ಲಿ ನೂರ ಇಪ್ಪತ್ತು ನೂ ಮತ್ತು ನೂರು ಅಂತೇಳಿದರೆ ಇನ್ನೂರ ಇಪ್ಪತ್ತನ್ನು ತೆಗೀರಿ. ಸೊ ಇನ್ನೂರ ಇಪ್ಪತ್ತನ್ನು ತೆಗೆದ್ರೆ ನಮಗೆ ಉಳಿಯುವಂಥದ್ದು ಇನ್ನು ಎಂಬತ್ತು ಜನ ಉಳಿತಾರೆ, ಹೌದಾ? ಸೊ ಎಂಬತ್ತು ಜನ ಅಂತೇಳಿದರೆ ಅವರು ಆರ್ಟ್ಸ್ನಲ್ಲಿ ಇರ್ತಾರೆ ಅಂತ ಅರ್ಥ. ಸೊ ಹಾಗಾಗಿ ಈಗ ಕಲಾ ವಿಭಾಗದಲ್ಲಿ ಎಷ್ಟಾಯಿತು ಅಂತೇಳಿದರೆ ನೂರ ಅರವತ್ತಾಯಿತು ಟೋಟಲ್. ಎಷ್ಟಾಯಿತು? ನೂರ ಅರವತ್ತು. ಇಲ್ಲಿ ಇನ್ನೂರು. ಸೊ ಹಾಗಿದ್ಮೇಲೆ ಇನ್ನು ಮಿಕ್ಕಿದವ್ರು ಎಷ್ಟು ಜನ ಹುಡುಗಿಯರು ವಿಜ್ಞಾನದಲ್ಲಿ ಅಂತೇಳಿ ಚೆಕ್ ಮಾಡೋಣ. ಸೊ ನೂ ನಾನ್ನೂರ ಐವತ್ತು ಹುಡುಗಿಯರು ಅಂತ ಹೇಳಿದ್ರಲ್ವ? ಸೊ ನಾನ್ನೂರ ಐವತ್ತು ಹುಡುಗಿಯರಲ್ಲಿ ಈಗಾಗಲೇ ನಮಗೆ ಯಾವ್ಯಾವುದ್ರಲ್ಲಿ ವಾಣಿಜ್ಯ ವಿಭಾಗದಲ್ಲಿ ಎಂಬತ್ತು ಜನ ಹುಡುಗಿಯರಿದ್ದಾರೆ, ಕಲಾ ವಿಭಾಗದಲ್ಲಿ ಎಂಬತ್ತು ಜನ ಹುಡುಗಿಯರಿದ್ದಾರೆ. ಅಂದರೆ ನೂರ ಅರವತ್ತು ಜನ ಆದರು. ಸೊ ನೂರ ಅರವತ್ತನ್ನು ತೆಗಿಬೇಕು. ಸೊ ಇಲ್ಲಿ ಪಕ್ಕದಿಂದ ಕ್ಯಾರಿ ತಗೋಬೇಕು. ಸೊ ಫಿಫ್ಟೀನ್ ಆಯಿತು, ಫಿಫ್ಟೀನಲ್ಲಿ ಸಿಕ್ಸ್ ಆಯಿತು ಅಂತೇಳಿದರೆ ನೈನ್. ಇನ್ನು ಪಕ್ಕದಿಂದ ಕ್ಯಾರಿ ತೊಗೊಂಡಿರೋದಕ್ಕೆ ತ್ರೀ ಉಳಿಯುತ್ತೆ.
ಸೊ ಟೂ ನೈಂಟಿ ಯಾವುದು ಸೈನ್ಸನ್ನು ತೆಗೆದುಕೊಂಡಿರ್ತಕ್ಕಂತಹ ಹುಡುಗಿಯರು. ಸೊ ಟೋಟಲ್ ನಮಗೆ ಸಿಕ್ಕೋಯಿತು. ಹಾಗಿದ್ಮೇಲೆ ಕ್ವಶನನ್ನು ಏನು ಕೇಳಿದ್ದಾರೆ ಅಂತ ಹೇಳಿದರೆ, ಎಷ್ಟು ವಿದ್ಯಾರ್ಥಿಗಳು ಕಲಾ ವಿಭಾಗವನ್ನು ತೆಗೆದುಕೊಂಡಿದ್ದಾರೆ ಅಂತೇಳಿ ಕೇಳಲಾಗಿದೆ. ಸೊ ಇಲ್ಲಿ ಎಂಟನೇ ಕ್ವಶನ್ಗೆ ಏನಪ್ಪ ಆನ್ಸರು ಅಂತ ಹೇಳಿದರೆ ಒನ್ ಸಿಕ್ಸ್ಟಿ. ಸೊ ನಾವು ಮಾಡಿರ್ತಕ್ಕಂತಹ ಆನ್ಸರ್ನಲ್ಲಿ ಒನ್ ಸಿಕ್ಸ್ಟಿ ಕಲಾ ವಿಭಾಗದವರು ಆಗಿದ್ದಾರೆ ಅಲ್ವಾ. ಅದೇ ರೀತಿಯಾಗಿ ಇನ್ನು ನೈನ್ತ್ ಕ್ವಶನನ್ನು ನೋಡೋದಾದರೆ, ಇನ್ನು ನೈನ್ತ್ ಕ್ವಶನನ್ನು ಕೇಳೋದಾದರೆ ಎಷ್ಟು ವಿದ್ಯಾರ್ಥಿಗಳು ವಿಜ್ಞಾನ ವಿಭಾಗವನ್ನು ತೆಗೆದುಕೊಂಡಿರುತ್ತಾರೆ ಅಂತ ಕೇಳಲಾಗಿದೆ. ಅಂದರೆ ಅದು ತರ್ಟಿ ಅಂತ. ಸೊ ನಾವೀಗಾಗಲೇ ಮಾಡಿದ್ದೀವಲ್ವ. ಸೊ ವಿಜ್ಞಾನ ವಿಭಾಗದಲ್ಲಿ ಹುಡುಗ ಮತ್ತು ಹುಡುಗಿಯರ ಸಂಖ್ಯೆ ಎಷ್ಟಿದೆ? ಮುನ್ನೂರ ತೊಂಬತ್ತು. ಸೊ ಹಾಗಾಗಿ three ninety is a right answer ಅಂತ.
ಸ್ನೇಹಿತರೆ, ಇದುವರೆಗೂ ನೀವು ನನ್ನ ವಿಡಿಯೋವನ್ನು ನೋಡಿದ್ರಿ. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಹೇಳಿದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಸೊ ಇಷ್ಟೇ ಅಲ್ಲ, P D O, village accountant, group C ಮತ್ತು ಗ್ರೂಪ್ ಬಿ ಇನ್ನಿತರ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅಗತ್ಯವಾಗಿ ಬೇಕಾಗಿರ್ತಕ್ಕಂತಹ ಎಲ್ಲ ಮಾಹಿತಿಗಳು A one resource for educate ಅನ್ನುವಂತಹ ಟೆಲಿಗ್ರಾಮ್ ಚಾನಲ್ನಲ್ಲಿ ನಿಮಗೆ ಉಚಿತವಾಗಿ ಕೊಡ ಮಾಡುತ್ತಾ ಇದೆ. ಸೊ ಹೀಗಾಗಿ ನಾನು ನನ್ನ ಒಂದು ಈ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಟೆಲಿಗ್ರಾಮ್ನ ಚಾನಲ್ನ ಒಂದು ಅಡ್ರೆಸ್ಸನ್ನು ಶೇರ್ ಮಾಡಿರ್ತೀನಿ. ನೀವು ಅಲ್ಲಿ ಕ್ಲಿಕ್ ಮಾಡೋದ್ರ ಮೂಲಕ ನೀವು ನನ್ನ ಚಾನಲ್ಗೆ ಉಚಿತವಾಗಿ ಸಬ್ಸ್ಕ್ರೈಬರ್ಸ್ ಆಗ್ಬೋದು ಅಂತ ಹೇಳ್ತಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Don't miss it. Thanks thanks for watching.